ಬಂಧುಗಳೇ ನಮಸ್ಕಾರ, ನಾನು ಶಿವು ಶಿವಮೊಗ್ಗ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ನಟ Darshan ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಾರೆ. ಈಗಾಗಲೇ 30 ದಿನಗಳನ್ನ ಅವರು ಕಳೆದಿದ್ದಾರೆ. ಇವತ್ತು ಯಾಕೆ Darshan ಅವರ ವಿಷಯವನ್ನ ನಾವು ಮಾತಾಡ್ತಾ ಇದೀವಿ ಅಂತಂದ್ರೆ, Darshan ಅವರಿಗೆ ಏನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈ ಹಿಂದೆ ಏನಿದ್ರು ಅದು ವಿಚಾರಣಾಧೀನ ಕೈದಿಯಾಗಿ ಅವರು ಈ ಹಿಂದೆ ಇದ್ರು. ಆವಾಗ ಅವರಿಗೆ VIP treatment ಏನೆಲ್ಲ ಸಿಗ್ಬೇಕು, ಯಾವ ರೀತಿ ವ್ಯವಸ್ಥೆ ಸಿಗ್ಬೇಕು, ಎಲ್ಲವೂ ಕೂಡ, ಊಟ ಕೂಡ ಮನೆಯಿಂದನೇ ಬರ್ತಾ ಇತ್ತು, ಎಲ್ಲವೂ ಕೂಡ ಸಿಗ್ತಾ ಇತ್ತು. ಈ ಹಿಂದೆ ಎಲ್ಲ ವ್ಯವಸ್ಥೆ ಮನೆಯಲ್ಲಿ ಏನಿದ್ರು ಅದೇ ರೀತಿ ಜೈಲಿನಲ್ಲೂ ಕೂಡ ಇದ್ರು. ಯಾಕೆ ಆ ರೀತಿ ಇದ್ರ ಅಂದ್ರೆ ಅವರು ವಿಚಾರಣಾಧೀನ ಕೈದಿಯಾಗಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ಹಾಗಿಲ್ಲ. ಒಬ್ಬ ಸಾಮಾನ್ಯ ಕೈದಿಗೆ ಏನೆಲ್ಲ ಕೊಡ್ತಾರೆ ಅದು ಕೂಡ ಸರಿಯಾಗಿ ದರ್ಶನಿಗೆ ಸಿಗ್ತಾ ಇಲ್ಲ. ಅದಕ್ಕಾಗಿ ವಕೀಲರ ಮೂಲಕ Darshan ಅವರು ಒಂದು ಅರ್ಜಿಯನ್ನ ಕೋರ್ಟಿಗೆ ಸಲ್ಲಿಸಿದ್ರು. ಏನಪ್ಪಾ ಅಂತಂದ್ರೆ, ನನಗೆ ಹಾಸಿಗೆ ಮತ್ತು ದಿಂಬಿನ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ಹೇಳಿ. ಅದರ ಬಗ್ಗೆ ಇವತ್ತು ವಿಚಾರಣೆ ಇತ್ತು. ಇವತ್ತು ಕೋರ್ಟ್ ಮುಂದೆ Darshan ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟಿಗೆ ಹಾಜರಾಗಿದ್ರು. ಆ ಒಂದು ಟೈಮ್ನಲ್ಲಿ ಜಡ್ಜ್ ಮುಂದೆ Darshan ಅವರು ಸ್ವತಃ ಅವರೇ ಮಾತಾಡ್ತಾರೆ. ನನಗೆ ಇಲ್ಲಿ ಜೈಲಿನಲ್ಲಿ ಇರಕ್ ಆಗ್ತಾ ಇಲ್ಲ, ತುಂಬಾನೇ ಕಷ್ಟ ಆಗ್ತಾ ಇದೆ. 30 ದಿನಗಳಿಂದ ನನಗೆ ಬಿಸಿಲು ಕೂಡ ನಾನು ನೋಡಿಲ್ಲ, ನನ್ನ ಮೈ ಮೇಲೆ ಬಿಸಿಲು ಕೂಡ ಬಿದ್ದಿಲ್ಲ, ನನಗೆ ಮೈಯಲ್ಲೆಲ್ಲ ಫಂಗಸ್ ತರ ಆ ತರ ಆಗ್ತಾ ಇದೆ, ನನಗೆ ಇರಕ್ ಆಗ್ತಾ ಇಲ್ಲ, ಇಲ್ಲಿ ತುಂಬಾನೇ ಕಷ್ಟ ಆಗ್ತಾ ಇದೆ, ತುಂಬಾ ಇಕ್ಕಟ್ಟಾಗ್ತಾ ಇದೆ, ಎಲ್ಲೂ ಕೂಡ ಓಡಾಡೋ ರೀತಿನೇ ಇಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ನನಗೆ ಈ ರೀತಿ ಇದೇ ರೀತಿ ಮುಂದುವರಿತಾ ಹೋದ್ರೆ ನಾನು ಬದುಕದೇ ಕಷ್ಟ, ಅದಕ್ಕಿಂತ ನಂಗೊಂದು ಸ್ವಲ್ಪ ವಿಷ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು Darshan ಅವರು ಜಡ್ಜ್ ಮುಂದೆ ತಮಗೆ ಆಗಿರ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಳ್ತಾರೆ. ಅದಕ್ಕೆ ಜಡ್ಜ್ ಈ ತರ ಎಲ್ಲ ಮಾತಾಡ್ಬೇಡಿ, ನಿಮ್ಗೇನ್ ಸೌಲಭ್ಯಗಳು ಏನೇನ್ ಬೇಕು, ನೀವು ಏನೇನಕ್ಕೆ ಅರ್ಜಿ ಹಾಕಿದ್ರೆ ಅದನ್ನೆಲ್ಲವನ್ನು ಕೂಡ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿ ಆ ಒಂದು ವಿಚಾರಣೆಯನ್ನು, ಅದರ ತೀರ್ಪನ್ನ 3 ಗಂಟೆಗೆ ಮುಂದೂಡ್ತಾರೆ. ಮಧ್ಯಾಹ್ನ ಮುಂದೂಡಾದ್ಮೇಲೆ 3 ಗಂಟೆಗೆ ತೀರ್ಪನ್ನ ಬಿಡುಗಡೆ ಮಾಡ್ತಾರೆ, ಅಂದ್ರೆ ಹೇಳ್ತಾರೆ.
ದಿಂಬು, ಹಾಸಿಗೆ ಮತ್ತು ದಿಂಬಿನ ಜೊತೆಗೆ ಜೈಲಿನಲ್ಲಿ ವಾಕ್ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆ, ಮತ್ತೆ ಅವರಿಗೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ಏನು ಸಣ್ಣ ಪುಟ್ಟ ಐಟಮ್ಗಳು ಏನಿದೆ ಅವನ್ನೆಲ್ಲ ಕಾಂಡಿಮೆಂಟ್ಸ್ ಅಲ್ಲಿ ತಗೋಬಹುದು. ಅಂದ್ರೆ ಸ್ಮೋಕ್ ಮಾಡಂಗಿಲ್ಲ, ಮತ್ತೆ ಬೇರೆ ಬೇರೆ ಆಕ್ಟಿವಿಟೀಸ್ಗಳಲ್ಲೆಲ್ಲ ತೊಡಸ್ಕೊಳ್ಳಂಗಿಲ್ಲ. ಅಂದ್ರೆ ಒಂದ್ ಸ್ವಲ್ಪ ಫ್ರೀ ಮಾಡಿದ್ದಾರೆ ಇವಾಗ ಆಲ್ರೆಡಿ. ಅಂದ್ರೆ ಬೇರೆ ಕೈದಿಗಳಿಗಿಂತ, ಅಂದ್ರೆ ಮಾಮೂಲಿ ಬೇರೆ ಕೈದಿಗಳು ಯಾವ ಯಾವ ರೀತಿ ಇರ್ತಾರೆ ಅದೇ ರೀತಿ ಅವರಿಗೆ ಇರ್ಲಿಕ್ಕೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ಹಿಂದೆ ಒಂದು ಸೆಲ್ಲಲ್ಲಿ ಅವರು ಒಬ್ಬರೇ ಇದ್ರು, ಅಂದ್ರೆ ವಿಚಾರಣಾಧೀನ ಕೈದಿಯಾಗಿ ಅವರಿಗೆ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳನ್ನ ಕೂಡ ಕೊಡ್ತಾ ಇದ್ರು. ಆದ್ರೆ ಈಗ 5ರಿಂದ 6 ಜನ ಅವರ ಸೆಲ್ನಲ್ಲಿ ಇದ್ದಾರೆ. ಇದರಿಂದಾಗಿ Darshan ಅವರಿಗೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಇದನ್ನೆಲ್ಲ ಕೂಡ ಜಡ್ಜ್ ಮುಂದೆ ಅವರು ಹೇಳ್ಕೊಂಡ್ರು. ಅವರಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಜಡ್ಜು ಈಗಾಗಲೇ ಆದೇಶವನ್ನ ಮಾಡಿದ್ದಾರೆ. ಇದು ಅವರಿಗೆ ಯಾಕೆ ಈ ರೀತಿ ಅವ್ರನ್ನ ಬಹಳ ಕಠಿಣವಾಗಿ ಅವರಿಗೆ ಕ್ರಮಗಳನ್ನ ಅವ್ರ ಮೇಲೆ ತೆಗೆದುಕೊಳ್ಳಲಾಯ್ತು ಅಂತಂದ್ರೆ, ಈ ಹಿಂದೆ ADGP ಆಗಿರ್ತಕ್ಕಂಥ ದಯಾನಂದ್ ಅವರು ಅವ್ರ ಮೇಲೆ ಆರೋಪಗಳು ತುಂಬಾನೇ ಕೇಳಿ ಬಂದಿತ್ತು. ಯಾಕಂದ್ರೆ Darshan ಅವರು ಈ ಹಿಂದೆ ವಿಚಾರಣಾಧೀನ ಕೈದಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಜೈಲಿನಲ್ಲಿ ಬಹಳ ಫ್ರೀ ಆಗಿ ಓಡಾಡ್ಕೊಂಡಿದ್ರು, ವಿಡಿಯೋ ಕಾಲ್ ಅಲ್ಲಿ ಮಾತಾಡ್ತಾ ಇದ್ರು, ಹೊಡಿತಾ ಇದ್ರು, ಎಲ್ಲವೂ ಕೂಡ ಎಲ್ಲ ಫೋಟೋಸ್ ಗಳನ್ನ ಕೂಡ ನೀವೆಲ್ಲ ನೋಡಿದಿರ. ಆ ಒಂದು ಉದ್ದೇಶಕ್ಕೋಸ್ಕರ ಆ ಕೋರ್ಟ್ ಅವರಿಗೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳ್ಳಿಕ್ಕೆ ಈ ಹಿಂದೆ ಹೇಳಿತ್ತು. ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನ Darshan ಅವರಿಗೆ ಕೊಡಬಾರದು ಅನ್ನುವಂತಹ ಒಂದು ಆದೇಶವನ್ನ ಹೇಳಿತ್ತು. ಯಾವುದೇ VIP ಟ್ರೀಟ್ಮೆಂಟ್ಗಳು ಕೂಡ ಇಲ್ಲಿ ಜೈಲಿನಲ್ಲಿ ಕೊಡಬಾರದು, ಇನ್ ಮುಂದೆ ಸಾಮಾನ್ಯ ಕೈದಿಗಳ ರೀತಿ Darshan ಅವರನ್ನ ಜೈಲಿನಲ್ಲಿ ಇಡಬೇಕು ಅನ್ನುವಂತಹ ಆದೇಶವನ್ನ ಏನು ಸುಪ್ರೀಂ ಕೋರ್ಟು ಈ ಹಿಂದೆ ಏನು ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಜಾಮೀನನ್ನ ವಜಾ ಮಾಡ್ಬಿಟ್ಟು ಏನು ಆದೇಶ ಹೊರಡಿಸಿತ್ತು, ಆ ಒಂದು ಟೈಮ್ನಲ್ಲೇ ಜೈಲಿನ ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಆಗಿ ಆದೇಶವನ್ನ ಹೊರಡಿಸಿತ್ತು. ಆ ಒಂದು ಕಾರಣದಿಂದಾಗಿ ADGP Dayanand ಅವರು ಸ್ಟ್ರಿಕ್ಟ್ ಆಗಿ ನೋಡ್ತಾ ಇದ್ರು. ಅದಕ್ಕಾಗಿ Darshan ಅವರು ತಮ್ಮ ಅಳಲನ್ನ, ತಮಗೆ ಆಗಿರ್ತಕ್ಕಂಥ ಸಮಸ್ಯೆಗಳನ್ನ ಜಡ್ಜ್ ಮುಂದೆ ಹೇಳ್ಕೊಂಡ್ರು. ನಮ್ಮ ಅಭಿಪ್ರಾಯದಲ್ಲಿ ಹೇಳ್ಬೇಕಂತಂದ್ರೆ Darshan ಅವರೇ ಇದೆಲ್ಲ ಮಾಡ್ಕೊಂಡಿರ್ತಕ್ಕಂಥ ಒಂದು ಎಡವಟ್ಟುಗಳಂತಲೇ ಹೇಳ್ಬೋದು. ಯಾಕಂತಂದ್ರೆ ಈ ಹಿಂದೆ ಅವರು ವಿಚಾರಣಾಧೀನ ಕೈದಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲಾ ರೂಲ್ಸ್ ಗಳನ್ನು ಕೂಡ ಬ್ರೇಕ್ ಮಾಡಿದ್ರು. ಅದಾದ ನಂತರ ಅವರಿಗೆ ಜಾಮೀನ್ ಸಿಕ್ತು. ಜಾಮೀನ್ ಸಿಕ್ಕ ಆದ್ಮೇಲೂ ಕೂಡ ಅವರು ತನ್ನ ಬೆನ್ನು ಮೂಳೆಯ ಸಮಸ್ಯೆ ಇರ್ತಕ್ಕಂಥ ಕಾರಣದಿಂದ ನಾನು ಆಪರೇಷನ್ ಮಾಡಿಸ್ಕೊಳ್ಳಿಲ್ಲ ಅಂತಂದ್ರೆ ನನಗೆ ಪಾರ್ಶ್ವವಾಯು ಸಮಸ್ಯೆ ಅಟ್ಯಾಕ್ ಆಗ್ಬೋದು ಅನ್ನುವಂತಹ ದೃಷ್ಟಿಯನ್ನ ಇಟ್ಕೊಂಡು ಅವರಿಗೆ ಕೋರ್ಟ್ ಮೂಲಕ ಅವರಿಗೆ ಜಾಮೀನನ್ನ ಮಂಜೂರಾಗಿತ್ತು. ಅದಾದ ನಂತರ ಅವರು ಎಲ್ಲೂ ಕೂಡ ಚಿಕಿತ್ಸೆಯನ್ನ ಪಡೆದುಕೊಳ್ಳಿಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ರು. ಕೆಲವೊಂದಿಷ್ಟು ಜನ VIPಗಳ ಜೊತೆಗೆ ಆಗಿರ್ಬೋದು, ಎಲ್ಲರ ಜೊತೆಗೂ ಕೂಡ ಅವರು ಸಾಮಾನ್ಯವಾಗಿ ಓಡಾಡ್ಕೊಂಡಿದ್ರು. ಆಮೇಲೆ ಫಿಲಂ ಶೂಟಿಂಗ್ಗಳಲ್ಲೂ ಕೂಡ ಭಾಗಿಯಾಗಿದ್ರು. ಇದೆಲ್ಲವೂ ಕೂಡ ಅವರು ಮಾಡ್ಕೊಂಡಿರ್ತಕ್ಕಂಥ ಒಂದು ಎಡವಟ್ಟು ಅಂತ ಹೇಳ್ಬೋದು. ಅದರಿಂದ ಈಗ ಜೈಲಿನಲ್ಲಿ ಬಹಳ ಸ್ಟ್ರಿಕ್ಟ್ ಆಗಿ ಅವರನ್ನ ಜೈಲಿನಲ್ಲಿ ಇಡಲಾಗಿದೆ. ಅವರಿಗೆ ಸ್ಟ್ರಿಕ್ಟ್ ಆಗಿ ಶಿಕ್ಷೆಯನ್ನ ಕೊಡಲಾಗಿದೆ. ಈ ಒಂದು ಕಾರಣಕ್ಕಾಗಿ ಜೈಲಿನ ADGP ಆಗಿರ್ತಕ್ಕಂಥ ದಯಾನಂದ್ ಅವರು ಬಹಳ ಸ್ಟ್ರಿಕ್ಟ್ ಆಗಿ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನೋಡ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.